ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ.
ಅಶ್ವವೇಗ ಸುದ್ದಿವಾಹಿನಿಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಸನಾತನ ಭಾರತೀಯ ಧರ್ಮದಲ್ಲಿ ಗುರುವಿಗೆ ಶ್ರೇಷ್ಠ ಸ್ಥಾನವಿದೆ. ಗುರು ಅಂದರೆ ದೇವರಿಗಿಂತ ಮಿಗಿಲು ಎಂಬ ಮಾತು ಕೂಡ ಪ್ರತಿಯೊಬ್ಬ ಭಾರತೀಯನದಾಗಿದೆ. ಆ ಹಿನ್ನೆಲೆಯಲ್ಲಿ ಗುರು ಪೂರ್ಣಿಮೆ ಇದು ಭಾರತೀಯರು ಪಾಲಿಸಬೇಕಾದ, ಅದರಲ್ಲೂ ಇಂದಿನ ಸಮಾಜದಲ್ಲಿ ಇಂದಿನ ಯುವ ಪೀಳಿಗೆಗೆ ಗುರುವಿನ ಮಾರ್ಗದರ್ಶನ, ಗುರುವಿನ ಅನುಗ್ರಹ ಎಷ್ಟು ಮುಖ್ಯವಾಗಿದೆ, ಈ ಬಗ್ಗೆ ಚರ್ಚೆ ಆರಂಭ ಮಾಡೋದಕ್ಕೆ ನಮ್ಮ ಜೊತೆಗೆ ನಮ್ಮ ಸೌಭಾಗ್ಯ ಶ್ರೀ ಶ್ರೀ ಪೇಜಾವರ ಶ್ರೀ ವಿಶ್ವಪ್ರಸನ್ನ ಶ್ರೀಪಾದರು ನಮ್ಮ ಜೊತೆಗಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಗುರುಗಳೇ, ಇವತ್ತಿನ ಸಮಾಜದಲ್ಲಿ ಅದರಲ್ಲೂ ಒಟ್ಟಾರೆ ಸಮಾಜ ಜೊತೆಗೆ ಯುವಕ ಯುವತಿಯರಿಗೆ ಗುರುವಿನ ಮಾರ್ಗದರ್ಶನ ಬಹಳ ಅಗತ್ಯವಾಗಿದೆ. ಸಮಾಜ ಸಾಗ್ತಿರುವಂತಹ ದೃಷ್ಟಿ ನೋಡಿದ್ರೆ ಗುರುವಿನ ಮಾರ್ಗದರ್ಶನ ಅವರಿಗೆ ಹೇಗೆ ಬೇಕು, ಹೇಗೆ ಮುಂದೆ ಸಾಗಬೇಕು, ಇದ್ರ ಬಗ್ಗೆ ತಾವು ಏನ್ ಹೇಳ್ತೀರಿ ಗುರುಗಳೇ?
ನಮ್ಮ ಬದುಕು ಯಾವುದೇ ಆಗಲಿ ಸಾಗಬೇಕು, ಹೇಗೆ ಸಾಗಿದರೆ ಬದುಕಲ್ಲಿ ಯಶಸ್ಸನ್ನು ಪಡೆಯಬಹುದು ಅನ್ನೋದನ್ನು ತಿಳಿದಿರುವವರು ಗುರುಗಳು. ಯಾರು ಆ ಬ ಕುರಿತಾದಂತಹ ಆಸಕ್ತಿ ತಳೆದವರಿದ್ದಾರೆ ಅವರೆಲ್ಲ ಶಿಷ್ಯರಾಗ್ತಾರೆ. ನಮ್ಮ ಹಿರಿಯರ ಆ ಅರಿವು ಜ್ಞಾನ ಏನಿದೆ ಅದರ ಅಗತ್ಯ ಯಾವುದೇ ಕಾಲಕ್ಕೂ, ಈ ಕಾಲಕ್ಕಷ್ಟೇ ಅಲ್ಲ, ಯಾವುದೇ ಕಾಲಕ್ಕೂ ಕೂಡ ಅದು ಬೇಕು. ಗುರುಪೂರ್ಣಿಮೆ ಹಾಗೆ ವಿಶೇಷವಾಗಿ ಗುರುಗಳ ಆರಾಧನೆಗೋಸ್ಕರ ಮೀಸಲಿಟ್ಟು ಅಲ್ಲಿನಿಂದ ಆ ದಿವಸದಿಂದ ವಿಶೇಷವಾದಂತಹ ಆಧ್ಯಾತ್ಮಿಕ ಸಾಧನೆಗೆ ತೊಡಗುವ ಸಮಯ. ಆಧ್ಯಾತ್ಮಿಕ ಲೋಕದ ಪರಿಚಯ ಮಾಡಿಕೊಡಬಲ್ಲಂತಹ ಸಾಹಿತ್ಯಗಳು ಅಂತ ಏನೆಲ್ಲ ಇದ್ದಾವೆ, ನಾಲ್ಕು ವೇದಗಳಿರಬಹುದು, ಒಂದಲ್ಲ ಎರಡಲ್ಲ ಹದಿನೆಂಟು ಪುರಾಣಗಳು, ಮಹಾಭಾರತ ಇತಿಹಾಸ, ಎಲ್ಲ ವಿಷಯಗಳನ್ನು ಒಳಗೊಂಡಿರುವಂತಹದ್ದು, ಧರ್ಮಾರ್ಥ ಕಾಮ ಮೋಕ್ಷಗಳ ಕುರಿತಾದಂತಹ ಸಮಸ್ತ ವಿಷಯಗಳನ್ನು ಒಳಗೊಂಡಿರುವಂತಹ ವಿಚಾರ ದೃಷ್ಟಾಂತ ಪುರಸ್ಸರವಾಗಿ ಇದನ್ನೆಲ್ಲ ನೀಡಿದವರು ವೇದವ್ಯಾಸ ದೇವರು. ಹಾಗಾಗಿ ಅವರು ಎಲ್ಲರಿಗೂ ಗುರುಗಳು. ಎಲ್ಲ ಮತಾಚಾರ್ಯರೂ ಕೂಡ ಅವರ ಶಿಷ್ಯರು. ಚಾತುರ್ಮಾಸ್ಯದ ಈ ಅವಧಿ ಆಷಾಢ ಮಾಸದ ಏಕಾದಶಿಯಿಂದ ಮೊದಲುಗೊಂಡು ಕಾರ್ತಿಕದ ದ್ವಾದಶಿ ತನಕದ ನಾಲ್ಕು ತಿಂಗಳು ಏನಿದೆ ಚಾತುರ್ಮಾಸ್ಯ ವ್ರತ ಅಂತ ಇದನ್ನು ಕರೀತಾರೆ. ಭಗವಂತ ಯೋಗ ನಿದ್ದೆಯಲ್ಲಿ ಪವಡಿಸಿರುವ ಸಮಯ. ಆ ನಾಲ್ಕು ದಿ ತಿಂಗಳಲ್ಲಿ ನಮಗೆ ಎಷ್ಟು ಸಾಧ್ಯವೋ ಅಷ್ಟು ವಿಶೇಷವಾದಂತಹ ಸಾಧನಾನುಷ್ಠಾನಗಳನ್ನು ಮಾಡಬೇಕು. ಅವೆಲ್ಲವನ್ನು ನೀಡಿರುವವರು ವೇದವ್ಯಾಸ ದೇವರು. ಹಾಗಾಗಿ ಅವರನ್ನು ಪೂಜಿಸಿ ಅವರ ಶಿಷ್ಯ ಪರಂಪರೆ ನಮಗೆಲ್ಲರಿಗೂ ಕೂಡ ಗುರುಗಳು. ವೇದವ್ಯಾಸ ದೇವರು ಕೊಟ್ಟಿರುವ ಸಾಹಿತ್ಯವನ್ನು ನಮ್ಮ ತನಕ ತಂದು ನಿಲ್ಲಿಸಿದಂತಹ ಆ ಗುರು ಪರಂಪರೆ ಏನಿದೆ ಅವರೆಲ್ಲರನ್ನು ಕೂಡ ಗೌರವಿಸಿ ನಮಿಸಿ ವಿಶೇಷವಾದ ಸಾಧನೆ ಅನುಷ್ಠಾನಕ್ಕೆ ತೊಡಗುವ ಸಮಯ ಅದು ಈ ಚಾತುರ್ಮಾಸ್ಯದ ಅವಧಿ. ಅದು ಪ್ರಾರಂಭ ಆಗುವುದು ಗುರುಪೂರ್ಣಿಮೆಯಂದು. ಗುರುಪೂರ್ಣಿಮೆಯಂದು ಗುರುಗಳಿಗೆ, ವೇದವ್ಯಾಸ ದೇವರಿಗೆ, ಅವರ ಶಿಷ್ಯ ಪರಂಪರೆಯೆಲ್ಲ ನಮಿಸಿ ವಿಶೇಷವಾದ ಆಧ್ಯಾತ್ಮಿಕ ಸಾಧನೆಗೆ ತೊಡಗ್ತೇವೆ. ಹಾಗಾಗಿ ಅಂತಹ ಸಾಧಕರಿಗೆಲ್ಲರಿಗೂ ಕೂಡ ಗುರುಪೂರ್ಣಿಮೆ ವಿಶಿಷ್ಟವಾದ ದಿವಸವಾಗಿದೆ.
ಗುರುಗಳೇ, ಸಾಧಕರ ದೃಷ್ಟಿ ಒಂದಾದ್ರೆ ಬಹಳಷ್ಟು ಜನ ಆಧ್ಯಾತ್ಮದಲ್ಲಿ ತೊಡಗಿ ಸಾಧನೆಯನ್ನ ಮಾಡ್ತಿದ್ದಾರೆ. ಆದ್ರೆ ಇನ್ನಷ್ಟು ನಮ್ಮ ಯುವ ಸಮೂಹ, ಯುವಕ ಯುವತಿಯರು ಮೋಜು ಮಸ್ತಿ, ಸಿನಿಮಾ ಈ ಥರದವುಗಳಲ್ಲಿ ತೊಡಕೊಂಡಿದ್ದಾರೆ. ಅವರು ಸರಿಯಾದ ದಾರಿಗೆ ಬರಬೇಕು, ಒಂದು ಮಾರ್ಗದರ್ಶನ, ಒಂದು ಗುರಿಯನ್ನ ಪಡಿಬೇಕು ಅಂದ್ರೆ ಅವರಿಗೆ ಏನು ಕಿವಿ ಮಾತನ್ನ ಹೇಳಲಿಕ್ಕೆ ಬಯಸ್ತೀರಿ?
ಸುಖವಾಗಿರಬೇಕಾದದ್ದು ಹೌದು. ಮೋಜು ಮಸ್ತಿ ಅನ್ನೋದು ಅದು ವಿಪರೀತ ಅರ್ಥವನ್ನು ಕೊಡುತ್ತೆ. ನಾಲ್ಕು ದಿವಸ ಮೋಜು ಮಸ್ತಿ, ಅದರ ಮರು ದಿವಸ ವ್ಯಾಧಿಯೋ ಇನ್ನಷ್ಟು ತೊಂದರೆಗಳು ಇವೆಲ್ಲ ಪ್ರಾರಂಭ ಆಗಲಿ ಶುರುವಾಗ್ತವೆ. ನಮ್ಮಲ್ಲಿ ನಾಲ್ಕು ದಿವಸದ ಸುಖ ಸಂತೋಷಕ್ಕೋಸ್ಕರ ನಮ್ಮ ಬದುಕನ್ನು ನಮ್ಮ ಹಿರಿಯರು ಮುಡಿಪ ಮುಡಿಪಾಗಿ ಇಡಬಾರದು. ಶಾಶ್ವತ ಸುಖವನ್ನು ಪಡೆಯಬೇಕು. ಇಲ್ಲಿ ಕಷ್ಟಪಡಬೇಕು ಅಂತ ಹೇಳೋದಲ್ಲ, ಸುಖವನ್ನು ಯಾವುದನ್ನು ಅನುಭವಿಸಬಾರದು ಹೇಳೋದಲ್ಲ. ಎಷ್ಟು ಬೇಕೋ ಅಷ್ಟು ಅಗತ್ಯವನ್ನು ಅವಶ್ಯವಾಗಿ ಅನುಭವಿಸಬೇಕು. ಉಳಿದಂತೆ ಶಾಶ್ವತವಾದಂತಹ ಸುಖ ಸಂತೋಷ ಏನಿದೆ ಅದನ್ನು ಪಡೆಯುವುದರಲ್ಲಿ ಕೂಡ ನಾವು ಶ್ರಮಿಸಬೇಕು. ಇವತ್ತು ದುಡಿದದ್ದನ್ನೆಲ್ಲ ಇವತ್ತೇ ತಿಂದು ಖರ್ಚು ಮಾಡಿ ಕೂತ್ರೆ ನಾಳೆಗೇನೂ ಗೊತ್ತಿಲ್ಲ, ಹಾಗಾಗಬಾರದು. ಇದು ಈ ಆತ್ಮನ ಸುಖದ ಬಯಕೆ ಏನಿದೆ ಆ ವಿಷಯದಲ್ಲೂ ಹಾಗೆ. ಭೌತಿಕವಾದ ಸುಖ ದೇಹಕ್ಕೆ ಎಷ್ಟು ಬೇಕು ಅದನ್ನು ಅವಶ್ಯವಾಗಿ ಉಣ್ಣೋಣ, ಬೇಡ ಅಂತ ಅನ್ನೋದಿಲ್ಲ. ಅದೇ ವಿಪರೀತವಾಗಿ ಅದಕ್ಕೋಸ್ಕರ ನಾವು ಬದುಕನ್ನು ಮೀಸಲಿಟ್ಟೆವು ಅಂತಹ ಆಗುವ ಹಾಗೆ ಆಗಬಾರದು. ಹಾಗಾದ ಇದರಿಂದಾಗಿ ಅನರ್ಥಗಳ ಪರಂಪರೆ ಮತ್ತೆ ಸೃಷ್ಟಿಯಾಗತ್ತೆ. ಹಾಗಾಗಿ ಅದಕ್ಕೆ ಸ್ವಲ್ಪ ಕಡಿವಾಣವನ್ನು ಹಾಕಿ ಈ ಕಡೆಯ ಸುಖವನ್ನು ಕಾಣಬೇಕು.
ಗುರುಗಳೇ, ಇನ್ನು ಯುವಕ ಯುವತಿಯರು ಸರಿಯಾದ ದಾರಿಯಲ್ಲಿ ನಡಿಲಿಕ್ಕೆ ಶಾಲೆಯಿಂದಲೇ ಅವರಿಗೆ ಒಂದು ಸನಾತನ ಧರ್ಮದ ಬಗ್ಗೆ ಶಿಕ್ಷಣ ಆ ಥರದ್ದೇನಾದ್ರೂ ಪ್ರಾರಂಭ ಆಗಬೇಕು ಅಂತ ನಿಮ್ಗೆ ಅನಿಸ್ತದ?
ಇವತ್ತಿನ ನಮ್ಮ ಸರ್ಕಾರಗಳ ನಿಲುವು, ಜಾತ್ಯತೀತ ನಿಲುವಿನ ಹಿನ್ನೆಲೆಯಲ್ಲಿ ಶಾಲಾ ಕಾಲೇಜುಗಳಲ್ಲಿ ಇದನ್ನು ಕೊಡೋದು ಪ್ರಾಯಶಃ ಕಷ್ಟ ಸಾಧ್ಯ.
ಮನೆ ಮನೆಯಲ್ಲಿ ನಮ್ಮ ಹಿರಿಯರು ಕೊಡೋಣ. ನಮ್ಮ ಗುರು ಪರಂಪರೆ ಹೇಗಿದೆ ಅಂತಂದರೆ ಇನ್ಯಾರೋ ಕೊಡೋದಲ್ಲ, ತಂದೆಯಿಂದ ಮಕ್ಕಳಿಗೆ, ಅವರಿಂದ ಅವರ ಮಕ್ಕಳಿಗೆ, ಅವರಿಂದ ಅವರ ಮಕ್ಕಳಿಗೆ. ಕನ್ನಡದ ಕವಿ ಕೂಡ ಹೇಳಿದ್ದಾನಲ್ಲ, ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊಲ ಮೊದಲ ಗುರು ಅಂತ ಹೇಳಿಕೊಂಡು. ಹಾಗೆ ಅಲ್ಲಿಂದಲೇ ಪ್ರಾರಂಭ ಆಗಲಿ. ಎಲ್ಲೋ ಆಗ್ತಾ ಇಲ್ಲ ಅಂತ ಕೊರಗ್ತಾ ಕುಡಿದ್ರ ಬದಲಾಗಿ ನಮ್ಮ ನಮ್ಮ ಮನೆಯಲ್ಲೇ ನಮ್ಮ ನಮ್ಮ ಮಕ್ಕಳಿಗೆ ನಾವೇ ಗುರುಗಳಾಗಿ ನಿಂತಲ್ಲಿ ಬೇರೆ ಯಾವ ಅವಶ್ಯಕತೆಯೂ ಬೇಕಾಗಿಲ್ಲ.
ಗುರುಗಳೇ, ಇನ್ನು ವ್ಯಾಸ ಪೂರ್ಣಿಮೆ, ಗುರು ಪೂರ್ಣಿಮೆ ಈ ದಿನವನ್ನ ಅರ್ಥಪೂರ್ಣವಾಗಿ ಆಚರಿಸಬೇಕಾದ್ರೆ ಪ್ರತಿಯೊಬ್ಬ ಭಾರತೀಯನು ಏನು, ಹೇಗೆ ಅದನ್ನ ಆಚರಣೆ ಮಾಡಬೇಕು ಆ ದಿನವನ್ನ?
ಈ ಹಿಂದೆ ಹೇಳಿದಂತೆ ಎಲ್ಲ ಗುರುಗಳ ಒಳಗೆ ಆ ವೇದವ್ಯಾಸ ದೇವರನ್ನು ಕಂಡು ಪೂಜಿಸಿ ಅವ್ರು ಏನು ಹೇಳಿದ್ದಾರೆ, ಅವ್ರು ಕೊಟ್ಟಿರುವಂತಹ ಸಾಹಿತ್ಯ ಏನು, ಅದನ್ನು ಅಧ್ಯಯನ ಮಾಡಿ ಅನುಷ್ಠಾನಕ್ಕೆ ತರುವ ಕೆಲಸ ಆಗಬೇಕು. ಗುರು ಹಿರಿಯರನ್ನು ಪೂಜಿಸೋದು ಅಂದರೆ ಏನು? ಅವ್ರು ಏನು ಹೇಳ್ತಾರೆ ಅವರ ಮಾತಿಗೆ ಅನುಗುಣವಾಗಿ ನಡ್ಕೊಳ್ಳೋದು ಗುರು ಹಿರಿಯರ ಆರಾಧನೆ. ಅವರ ಕಾಲಿಗೆ ಬೀಳೋದು, ಅವರಿಗೆ ಮಂಗಳಾರತಿ ಮಾಡೋದು ಅದು ಸಾಂಕೇತಿಕವಾದದ್ದು. ಗುರು ಹಿರಿಯರನ್ನು ಮನೆಯ ಮೇಲೆ ಎತ್ತರದ ಮನೆಯಲ್ಲಿ ಕೂಡಿಸಿ ಪ್ರದಕ್ಷಿಣೆ ನಮಸ್ಕಾರ ಮಾಡ್ತಾ ಇರೋದು, ದೀಪ ಊದುಬತ್ತಿ ಹಚ್ಚಿಡೋದು, ಅವರು ಹೇಳಿದ ಒಂದು ಮಾತನ್ನು ಕೂಡ ಅನುಷ್ಠಾನಕ್ಕೆ ತರಲಿಕ್ಕಿಲ್ಲ, ಅದು ಗುರು ಹಿರಿಯರ ಪೂಜೆ ಆಗೋದಿಲ್ಲ. ಅದರಂತೆ ಗುರುಗಳ ಪೂಜೆ ಅಂತಂದರೆ ವೇದವ್ಯಾಸ ದೇವರು ತಮ್ಮ ಸಾಹಿತ್ಯಗಳಲ್ಲಿ ನಮ್ಮ ಬದುಕು ಹೇಗಿರಬೇಕು ಅನ್ನೋದನ್ನು ತೋರಿಸಿಕೊಟ್ಟಿದ್ದಾರೆ. ಅದನ್ನು ಅಧ್ಯಯನ ಮಾಡಿ ಅನುಷ್ಠಾನಕ್ಕೆ ತಂದೆವು ಅಂತಂದರೆ ಆವಾಗ ಗುರುಪೂರ್ಣಿಮೆ ಅರ್ಥಪೂರ್ಣವಾಗುತ್ತೆ.
ಅಂದ್ರೆ ಆ ಒಂದು ದಿನ ಮಾತ್ರ ಅಲ್ಲ, ನಿತ್ಯವೂ ಸಹ ಗುರುಗಳ ಸ್ಮರಣೆ, ಅವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅನ್ನೋದು ಗುರುಗಳೇ.
ಹೌದು,
ಇನ್ನು ಅವರಿಗೆ ತಕ್ಕದಾದ ಗುರುಗಳನ್ನ ಆಯ್ಕೆ ಮಾಡ್ಕೊಳ್ಳೋದು, ಮಾರ್ಗದರ್ಶನ ಪಡ್ಕೊಳ್ಳೋದು ಹೇಗೆ ಅನ್ನೋದು ಗುರುಗಳೇ?
ಅವರವರ ಹಿರಿಯರು ಏನು ಮಾರ್ಗದರ್ಶನ ಮಾಡಿದ್ದಾರೆ ಆ ಮಾರ್ಗದರ್ಶನದಲ್ಲಿ ಸಾಗೋದು. ಯಾರನ್ನು ನಾವು ಗುರುಗಳು ಅಂತ ಆಯ್ಕೆ ಮಾಡಿಕೊಂಡಿದ್ದೇವೆ ಅವರಲ್ಲೂ ದೋಷಗಳಿರುವ ಸಂಭವ ಇದೆ.
ಹೌದು
ಇನ್ನೊಬ್ಬರ ವಿಚಾರಧಾರೆ ಹೇಗಿದೆ ಅನ್ನೋದನ್ನು ನೋಡೋದು. ಭಗವಂತ ನಮಗೆ ವಿವೇಕ ಕೊಟ್ಟಿದ್ದಾನೆ. ಯಾರು ಯಾರ ವಿಚಾರಧಾರೆಗಳು ಹೇಗೆ ಹೇಗಿದ್ದಾವೆ, ಯಾವ ಯಾವುದು ಯುಕ್ತಿಯುಕ್ತವಾಗಿದ್ದಾವೆ, ಆ ದಾರಿಯನ್ನು ಅನುಸರಿಸೋದಕ್ಕೆ ಎಲ್ಲರಿಗೂ ಮುಕ್ತ ಅವಕಾಶ ಇದೆ.
ಗುರುಗಳೇ, ಇನ್ನು ನಾವು ಆಯ್ಕೆ ಮಾಡ್ಕೊಂಡಂಥ ಕೆಲವು ಗುರುಗಳು ನಮಗೆ ಮಾದರಿ ಆಗ್ತಾರಾ ಅನ್ನುವಂಥ ಪ್ರಶ್ನೆ ಇವತ್ತಿನ ಸಮಾಜದಲ್ಲಿ ಅದು ಆ ಥರದ ಪ್ರಶ್ನೆಯೂ ಉದ್ಭವವಾಗ್ತದೆ. ಹಾಗಾಗಿ ಗುರುಗಳೇ ಕೆಲವೊಂದು ಸಲ ನಮಗೆ ಮಾದರಿ ಅಲ್ಲ ಅಂತ ಅನಿಸಿದಾಗ ಅದನ್ನ ಹೇಗೆ ನಾವು ನಿಭಾಯಿಸ್ಬೇಕಾಗ್ತದೆ ಗುರುಗಳೇ?
ಅದಕ್ಕೆ ಅಂದದ್ದು ಭಗವದ್ಗೀತೆಯಲ್ಲಿ ಕೃಷ್ಣ ಅಂದಿರುವಂತಹದ್ದು, ಅವರು ಹೀಗೆ ನಡೀತಾ ಇದ್ದಾರೆ, ನಾನು ಹಾಗೆ ನಡೀತೇನೆ, ಇವರು ಹೀಗೆ ನಡೀತಾ ಇದ್ದಾರೆ, ಆದ್ದರಿಂದ ನಾನು ಹೀಗೆ ನಡೀತೇನೆ ಅಂದ್ಕೋಬೇಡ. ಯಾವ ಕಾರ್ಯವನ್ನು ಮಾಡಬೇಕು, ಯಾವ ಕಾರ್ಯವನ್ನು ಮಾಡಬಾರದು, ಬದುಕಿನಲ್ಲಿ ಹೇಗೆ ನಡ್ಕೋಬೇಕು, ಹೇಗೆ ನಡ್ಕೊಳ್ಬಾರದು ಅನ್ನೋದಕ್ಕೆ ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ ಕಾರ್ಯಕಾರ್ಯ ವಿವೇಕಯೋ. ಮಾಡಬೇಕಾದದ್ದು ಯಾವುದು, ಮಾಡಬಾರದ್ದು ಯಾವುದು ಅನ್ನೋದಕ್ಕೆ ಶಾಸ್ತ್ರಗಳು ಮಾರ್ಗದರ್ಶನ ಮಾಡ್ತಾವೆ. ಅದನ್ನು ಅಧ್ಯಯನ ಮಾಡು, ಅದರಂತೆ ನಡೆ. ಅದನ್ನು ಅರ್ಥೈಸಿಕೊಂಡ ಮಂದಿಯಲ್ಲಿ ಗುರುಗಳು ಅನಿಸಿಕೊಂಡವರಲ್ಲೂ ಅನೇಕ ಲೋಪದೋಷಗಳು ಇರುವುದಕ್ಕೆ ಸಾಧ್ಯತೆ ಇದೆ. ಯಾರು ಎಲ್ಲರೂ ಕೂಡ ಮಾನವರು. ಯಾವುದೇ ಕಾರಣಕ್ಕೆ ಅವರ ಪರಿಸ್ಥಿತಿ, ಅವರ ದೈಹಿಕ ಸ್ವಭಾವ, ಈ ಎಲ್ಲದನ್ನು ಗಮನಿಸಿಕೊಂಡು ಶಾಸ್ತ್ರದಲ್ಲಿ ಹೇಳಿರತಕ್ಕಂಥ ವಿಚಾರಕ್ಕೆ ಸ್ವಲ್ಪ ಬದಲಾಗಿ ನಡ್ಕೊಳ್ಳುವ ಸಂಭವವೂ ಇದೆ. ಅವರು ಹಾಗೆ ಮಾಡ್ತಾರೆ, ನಾನು ಹೀಗೆ ಮಾಡ್ತೇನೆ ಅಂದ್ಕೋಬೇಡ. ಶಾಸ್ತ್ರ ಏನು ಹೇಳಿದೆ ಹಾಗೆ ನಡೆಯಬೇಕು. ಅವರಿಗೆ ನಡ್ಕೊಳ್ಳಿಕ್ಕಾಗಿಲ್ಲ, ಅವರಲ್ಲಿರುವ ದೋಷಗಳು ಅದನ್ನು ನಾವು ಮುಂದುವರಿಸಿಕೊಂಡು ಹೋಗಬೇಕಾದಿಲ್ಲ. ಶಾ ಕೃಷ್ಣ ಜಗದ್ಗುರುವಾಗಿ, ಕೃಷ್ಣಂ ವಂದೇ ಜಗದ್ಗುರುಂ, ಅವನಂದಿರುವಂತಹದ್ದು ಶಾಸ್ತ್ರಗಳು ಏನು ಹೇಳ್ತಾವೆ ಹಾಗೆ ನಡ್ಕೋ.
ಗುರುಗಳೇ, ಇನ್ನು ಪ್ರಸ್ತುತ ದಿನಮಾನದಲ್ಲಿ ನನಗೆ ಈ ಪ್ರಶ್ನೆ ನೆನಪಾಯ್ತು. ವಿಠ್ಠಲ ನಾಮ ಸಂಕೀರ್ತನೆ, ತಾವು ಕೀರ್ತನೆಗಳನ್ನ ಹಾಡ್ತೀರಿ. ನಮ್ಮ ಯುವಕ ಯುವತಿಯರಲ್ಲಿ ಇತ್ತೀಚೆಗೆ ಈ ಹಾರ್ಟ್ ಅಟ್ಯಾಕ್, ಹೃದಯಾಘಾತ ಅನ್ನೋದು ತುಂಬಾ ಅತಿಯಾಗಿ ಕಾಡ್ತಿರುವಂತಹ ಸಮಸ್ಯೆ ಆಗಿದೆ. ಈ ವಿಠ್ಠಲ ನಾಮ ಸಂಕೀರ್ತನೆಯಿಂದ ನಮ್ಮ ಹೃದಯ ಗಟ್ಟಿ ಆಗ್ತದೆ, ಬಲ ಬರ್ತದೆ ಅಂತ ನಮ್ಮ ಅನೇಕ ಪ್ರವಚನಗಳಲ್ಲಿ ಕೇಳಿದ್ದೇವೆ. ಈ ಮುಖೇನ ಏನ್ ಹೇಳ್ತೀರಿ ಗುರುಗಳೇ?
ಅವಶ್ಯವಾಗಿ ದೇಹದೊಳಗೆ ಒಂದು ವ್ಯಾಯಾಮವೇ ನಡೆಯುತ್ತೆ ಸಹಜವಾಗಿ, ಜೊತೆಗೆ ಭಗವಂತನ ಅನುಗ್ರಹ, ಈ ಮೂಲಕ ಆರೋಗ್ಯದ ಸುಧಾರಣೆಯೂ ಸಾಧ್ಯ. ಹಾಗಾಗಿ ಅವಶ್ಯವಾಗಿ ಅದನ್ನು ಮಾಡೋಣ.
ಗುರುಗಳೇ, ಇನ್ನು ಗುರುಪೂರ್ಣಿಮೆ ಅಂದಾಗ ತಮ್ಮ ಗುರುಗಳನ್ನ ನೆನೆಸಿಕೊಳ್ಳುವಂತಹ ಸೌಭಾಗ್ಯ ನಮ್ದು. ಆ ಅವರ ಬಗ್ಗೆ ಒಂದೆರಡು ಮಾತು ಹೇಳೋದಾದ್ರೆ.
ಗುರುಗಳು ಸದಾ ಪಾಠ ಪ್ರವಚನಗಳಲ್ಲಿ ನಿರತರಾಗಿದ್ದವರು. ಭಗವದ್ಗೀತೆಯಲ್ಲಿ ಕೃಷ್ಣ ಅಂದಿರುವಂತಹದ್ದು ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ. ಭಗವಂತ ಎಲ್ಲರ ಹೃದಯದೊಳಗೂ ನೆಲೆಸಿದ್ದಾನೆ. ಆಸ್ತಿಕರಾಗಿ ಭಗವದಾರಾಧನೆ ಮಾಡುವಂತಹ ನಮ್ಮ ಗುರುಗಳು ಗುಡಿಯ ಒಳಗೂ ಭಗವದಾರಾಧನೆಯನ್ನು ಮಾಡಿದ್ದಾರೆ, ಸಮಾಜದ ಎಲ್ಲರ ಒಳಗೂ ಕೂಡ ಭಗವದಾರಾಧನೆಯನ್ನು ಮಾಡಿದ್ದಾರೆ. ಅಂತಹ ಗುರುಗಳು ನಮಗೆ ದೊರಕಿರುವಂತಹದ್ದು ನಮ್ಮ ಸೌಭಾಗ್ಯ.
ಗುರುಗಳೇ, ಗುರುಪೂರ್ಣಿಮೆಯ ನಿಮಿತ್ತ ಈ ಎಲ್ಲ ಮಾತುಗಳನ್ನ ನಮ್ಮ ವೀಕ್ಷಕರಿಗಾಗಿ ಸಾಧ್ಯ ಮಾಡಿದ್ದೀರಿ. ತಮಗೆ ಅನಂತ ಅನಂತ ಧನ್ಯವಾದಗಳು ಗುರುಗಳೇ. ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ಅಶ್ವವೇಗ ಸುದ್ದಿವಾಹಿನಿಯ ವಿಶೇಷ ಚರ್ಚಾ ಕಾರ್ಯಕ್ರಮ ಗುರುಪೂರ್ಣಿಮೆಯ ನಿಮಿತ್ತ. ವಿಶೇಷ ಸುದ್ದಿಗಾಗಿ ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
Vishnu Guru Devo Maheshwara.